ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಡಿಯಲ್ಲಿ ರಾಜ್ಯದಲ್ಲಿ ಮಹಿಳಾ ಪ್ರಯಾಣಿಕರ ಪ್ರಯಾಣದ ಸಂಖ್ಯೆ ಐ ಸಂಖ್ಯೆ ಐನೂರು ಕೋಟಿ ತಲುಪಿದ್ದು, ಈ ಐತಿಹಾಸಿಕ ಸಾಧನೆಗಳನ್ನು ಕಾರ್ಕಳ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ವಿಶಿಷ್ಟವಾಗಿ ಆಚರಿಸಲಾಯಿತು. ಕಾರ್ಕಳದ ಬಂಡಿಮಠ ಬಸ್ ನಿಲ್ದಾಣದಲ್ಲಿ ಸರ್ಕಾರಿ ಬಸ್ಸಿಗೆ ಬಾಳೆಗಿಡ, ಹೂವಿನ ಹಾರ, ಬಣ್ಣದ ಬಲೂನ್ ಕಟ್ಟಿ ಸಿಂಗ ಸಿಂಗರಿಸಲಾಯಿತು. ಶಕ್ತಿ ಯೋಜನೆಯ ಫಲಾನುಭವಿಗಳಾದ ಮಹಿಳೆಯರು ಶೋಭಾನ ಹಾಡುವುದರ ಮೂಲಕ ಆರತಿ ಎತ್ತಿ ಪೂಜಿಸಿ, ಬಸ್ಸಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಚಾಲಕ ನಿರ್ವಾಹಕರಾದ ಕೇಶವ್ ಜಿಎಚ್, ಶಿವಪುತ್ರ ಕುಂಬಾರ ಇವರಿಗೆ ಶಾಲು ಪುಷ್ಪ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ, ಕಾರ್ಕಳ ಕಾಂಗ್ರೆಸ್ ನಾಯಕರಾದ ಉದಯ್ ಶೆಟ್ಟಿ ಮುನಿಯಾಲ್ ಅವರು ಮಾತನಾಡಿ, ಭೂ ಮಸೂದೆ ಕಾನೂನು, ಕೃಷಿ ನೀರಾವರಿಗೆ ಉಚಿತ ವಿದ್ಯುತ್ ಯೋಜನೆ, ಸಾಲಮೇಳ, ಸಿಇಟಿ ಪರೀಕ್ಷೆ ಮುಂತಾದ ಜನಪರ ಬಡವರ ಪರವಾದ ಯೋಜನೆಗಳನ್ನು ಕೊಟ್ಟ ಕಾಂಗ್ರೆಸ್ ಈಗ ಪಂಚ ಗ್ಯಾರಂಟಿ ಯೋಜನೆಗಳನ್ನು ನೀಡುವುದರ ಮೂಲಕ ಜನರ ಕಷ್ಟಗಳಿಗೆ ಸ್ಪಂದಿಸುವ ಏಕೈಕ ಪಕ್ಷ ಕಾಂಗ್ರೆಸ್ ಪಕ್ಷ ಎನ್ನುವುದನ್ನು ಸಾಬೀತು ಮಾಡಿದೆ ಎಂದರು.
ಬಂದಿದ್ರು. ಆದರೆ ಇವತ್ತು ನೋಡಿ, ಐನೂರು ಕೋಟಿ ಜನ ಪ್ರಯಾಣ ಮಾಡಿದ್ದಾರೆ ಅಂತ ಹೇಳಿದರೆ ಇದು ರಾಜ್ಯದಲ್ಲೆಲ್ಲ, ದೇಶದಲ್ಲೆಲ್ಲ, ವಿಶ್ವದಲ್ಲಿಯೂ ಒಂದು ಮಹತ್ತರವಾದಂಥ ಯೋಜನೆ. ಇದರ ಬಗ್ಗೆ ಮಾತಾಡ್ತಾರೆ. ಹಾಗಾಗಿ ಈ ಯೋಜನೆಯನ್ನು ನಾವು ಸಂಭ್ರಮಾಚರಣೆಯನ್ನು karnataka ರಾಜ್ಯಾದ್ಯಂತ ಎಲ್ಲ ಕಡೆಗಳಲ್ಲೂ ಆಚರಣೆ ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ನಮ್ಮ ಕಾರ್ಕಳದಲ್ಲಿ ಇವತ್ತು ನಾವು ಆಚರಣೆ
ಸರ್ಕಾರ ಈ ರಾಜ್ಯದಲ್ಲಿ ಒದಗಿ ಒದಗಿಸಿಕೊಟ್ಟಿದೆ.
ಮಾಡಿ ಅವರು ಉಡುಪಿಗೋ ಮಂಗಳೂರಿಗೋ ಡಿಲ್ಲಿಗೋ ದೆಹಲಿಗೋ ಎಲ್ಲಿಗೋ ಇರಲಿ, ಹೋಗಿ ಬಂದಲ್ಲಿ ಅವರು ನೇರ ಹೋಗಿ ಹಾಗೆ ನೇರ ಬರುವುದಿಲ್ಲ. ಉದಾಹರಣೆಗೆ ಉಡುಪಿಗೆ ನಲವತ್ತೈದು ರೂಪಾಯಿ ಬಸ್ ಟಿಕೆಟ್, ಹೋಗುವಾಗ ನಲವತ್ತೈದು, ಬರುವಾಗ ನಲವತ್ತೈದು, ತೊಂಬತ್ತಾಯ್ತು. ಅವರು ಬರೇ ತೊಂಬತ್ತು ರೂಪಾಯಿ ಖರ್ಚು ಮಾಡುವುದಿಲ್ಲ, ಒಂಬೈನೂರ ಸಾವಿರವ ಖರ್ಚು ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗಿ, ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡುವುದು ಅದು ಇದು ಅಂತೇಳಿ ಖರ್ಚು ಮಾಡ್ತಾರೆ. ಕಿಸೆಯಲ್ಲಿ ಇದ್ದ ಹಣ ಖರ್ಚು ಮಾಡ್ತಾರೆ. ಸರ್ಕಾರ ಕೊಟ್ಟದ್ದು ತೊಂಬತ್ತು ರೂಪಾಯಿ, ಇವರು ಅಲ್ಲಿಗೆ ಹೋಗಿ ಖರ್ಚು ಮಾಡುವುದು ಒಂಬೈನೂರ ಒಂದು ಸಾವಿರ ರೂಪಾಯಿಯನ್ನು. ಆ ನೆಲೆಯಲ್ಲಿ ಕಳೆದ ಎರಡು ವರ್ಷದಲ್ಲಿ ಈ ದೇಶದ ಎರಡು ವರ್ಷದ ಯೋಜನಾ ವೆಚ್ಚ ಏನುಂಟು ಅದು ಸರ್ಕಾರದ ಖಜಾನೆಗೆ ಹೋಗಿದೆ ಎನ್ನತಕ್ಕಂಥ ಸತ್ಯವನ್ನು.
ಒಂದು ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ ಒಂದು ಸ್ಕೂಲಿಗೆ ಹೋಗಬೇಕಾದ್ರೂ ನಾವು ಊರಲ್ಲಿ ಸ್ಕೂಲು ಹೈ ಹೈಸ್ಕೂಲ್ ಇರುತ್ತೆ, ಪಿ ಯು ಸಿವರೆಗೆ ಇರುತ್ತೆ. ಆದರೆ ಕಾಲೇಜಿಗೆ ಹೋಗಬೇಕಾದ್ರೆ ನಮಗೆ ಒಂದು.
ಪೂಜಾರಿ ಅವರು ಸಾಲ ಮೇಳ ಮಾಡಿದರು. ಆಗ ಇದು ಸತ್ಯ ಅಂತಾಯಿತು. ವೀರಪ್ಪ ಮೊಯ್ಲಿ ಅವರು ಸಿ ಇ ಟಿ ಮುಖಾಂತರ ಎಲ್ಲ ಇಂಜಿನಿಯರಿಂಗ್ ಮೆಡಿಕಲ್ ಮಾಡುವವರಿಗೆ ಫ್ರೀ ಸೀಟ್ ಮಾಡಿಕೊಟ್ರು. ಇದು ಸತ್ಯವ ಅಂತ ತಿಳ್ಕೊಳ್ಳಿ. ಇದೆಲ್ಲ ಮಾಡಿದ ಚರಿತ್ರೆ ಇದ್ರೆ ಕಾಂಗ್ರೆಸ್ ಪಕ್ಷದ ಮೂಲಕ ಇದ್ದು. ಈಗ ಏನಾಗಿದೆ, ನಮ್ಮ ಜಿಲ್ಲೆ ದುರಂತ ಜಿಲ್ಲೆ ಉಡುಪಿ ಜಿಲ್ಲೆ. ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇದೆ. ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಒಂದು ಸಹ ಎಮ್ ಎಲ್ ಎ ಇಲ್ಲ. Uday Shetty M L A ಆಗ್ತಾರಾ, ವಿನಯ್ ಕುಮಾರ್ ಸೊರಕೆ ಎಮ್ ಎಲ್ ಎ ಆಗ್ತಾರಾ, ಅಥವಾ ಗೋಪಾಲ್ ಪೂಜಾರಿ ಎಮ್ ಎಲ್ ಎ ಮುಖ್ಯ ಅಲ್ಲ. ನಮ್ಮಲ್ಲಿ ಯಾರಾದರೂ ಪ್ರತಿನಿಧಿ ಇದ್ದಾರಾ ಅಂತ ಬಹಳ ಮುಖ್ಯ ರಾಜ್ಯಕ್ಕೆ.
ಇವತ್ತು ರಾಜ್ಯದ ಜನರಿಗೆ ಕಾಂಗ್ರೆಸ್ ಪಕ್ಷ ಬೇಕು. ಯಾಕೆ ಬೇಕು? ಇವತ್ತು ಬಡ ಜನರದ್ದು ಏನಾದರೂ ಕಣ್ಣೀರು ಒರೆಸುದು, <clears throat> ಬರ ಬಡ ಜನರ ಕೂಗಿನ ಬಗ್ಗೆ ಯಾರಾದರೂ ಕೇಳುವ ಕಿವಿ ಇದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷಕ್ಕೆ ಇರುವುದು ಅಂತ ನಮ್ಗೆಲ್ರಿಗೂ ಆ ಸತ್ಯ ಗೊತ್ತಿದೆ. ಆದರೂ ನಾವು ಅದನ್ನು ಈ ತನಕ ಗಟ್ಟಿಯಾಗಿ ಮಾತಾಡ್ಲಿಕ್ಕೆ ಹಿಂದೆ ಇದ್ದೆವು. ಇವತ್ತು ಸೇರಿದ ಖಾಲಿ ಒಂದು ಬಸ್ ಬಿಡುಗಡೆ ಸೇರಿದ ಮಹಿಳಾ ಸಂಖ್ಯೆಯನ್ನು ಹಾಗೂ ಮಹಿಳೆಯರು ನೋಡೋ ನಂಗೆ ತಮ್ಮ ಸಂತೋಷ ಆಯಿತು ಮನಸ್ಸಿಗೆ. ಯಾಕಂದ್ರೆ ನಮ್ಮ ಪಕ್ಷ ಇನ್ನೂ ಗಟ್ಟಿಯಾಗಿ ಉಡುಪಿಯಲ್ಲಿದೆ, ಕಾರ್ಕಳ ತಾಲೂಕಿನಲ್ಲಿದೆ ಅಂತ ನಮಗೆ ಗಟ್ಟಿಯಾಗ್ತಾ ಉಂಟು. ಯಾಕಂದ್ರೆ ಜನಪ್ರತಿನಿಧಿಗಳು ಅದು ಎಷ್ಟು ಕಷ್ಟ ಆಗ್ತದೆ ಅಂತ ಗೊತ್ತಾಗ್ತದೆ. ಈಗ ರಾಜ್ಯದಲ್ಲಿ ನೂರ ಮೂವತ್ತಾರು ಶಾಸಕರಿರುವ ಸುಭದ್ರವಾದ ಸಿದ್ದರಾಮಯ್ಯರು ಅಂದ್ರೆ ಯಾರು? ಈ ದೇಶದಲ್ಲಿ ಹದಿಮೂರು ಬಜೆಟ್ ಮಂಡಿಸಿದ ಯಾರೊಬ್ಬ ವೀರ ನಾಯಕನೂ ಇಲ್ಲ. ಅಂತ ಒಬ್ಬ ನಾಯಕ ಇದ್ರೆ ಸಿದ್ದರಾಮಯ್ಯ. ಅದೇ ರೀತಿ ನಮ್ಮ ಸರ್ಕಾರವನ್ನು ಜೈಲಿನಲ್ಲಿ ತಗೊಂಡೋಗಿ.